ಆದರೆ ಯಾಕೆ ನಾವು ಕೆಲವು ವಿಷಯಗಳಲ್ಲಿ ನಾವು ಸಮಸ್ಯೆ ಎದುರ್ಕೊಳ್ಳುತ್ತಿದ್ದೆವು ಮತ್ತು ಇವು ರೋಗ ವ್ಯಾಧಿಗಳು ಮನುಷ್ಯನಿಗೆ ಯಾವ ವಿಷಯವಾಗಿ ಬಂದು ಅಂಟುಕೊಳ್ಳುತ್ತವೆ ಮತ್ತು ನಾವು ಮಾಡ್ತಕ್ಕಂಥ ತಪ್ಪೇನು ಮತ್ತು ಅದು ನಾವು ಏನು ಮಾಡಬೇಕೆಂಬ ವಿಷಯ ಕುರಿತವಾಗಿ ನಾನು ಸ್ವಲ್ಪ ಮಟ್ಟಿಗೆ ನಾನು ಮುಕ್ತಾಯಪಡಿಸ್ತೇನೆ. ಯಾಕಂದರೆ ಈ ಸಂದೇಶವನ್ನು ಕೊಡುವುದಕ್ಕೆ ಹೋಗ್ಲಕ್ಕೆ ನೋಡ್ತೇವೆ ಸ್ಪಷ್ಟವಾಗಿ ಸುಮಾರು ಒಂದು 40 ನಿಮಿಷ ಎಸ್ಟಿಮೇಷನ್ ಇತ್ತು. ಆದರೆ ಇದ್ರಾಗ ನಾನು ಕಡಿಮೆ ಸಮಯವನ್ನು ಮಾಡಿಕೊಂಡು ನಾನು ನಿಮ್ಮನ್ನು ಹೇಳುವುದಕ್ಕಾಗಿ ನಾನು ಸಿದ್ಧನಾಗಿದ್ದೇನೆ. ಯೆಶಾಯನ ಬರೆದ ಪ್ರವಾದನೆ ಗ್ರಂಥ 58ನೇ ಅಧ್ಯಾಯ ಅದರ 13-14 ವಚನ ಹೋದ್ರಿ.
ನೀವು ಸಬ್ಬತ್ ದಿನವನ್ನು
ನೀವು ಸಬ್ಬತ್ತು ದಿನವನ್ನು
ಆಗಮ್ಯವಾದದೆಂದು ತಿಳಿದು
ಆಗಮ್ಯವಾದದ್ದೆಂದು ತಿಳಿದು
ಆ ನನ್ನ ಪರಿಶುದ್ಧ ದಿವಸದಲ್ಲಿ
ಆ ನನ್ನ ಪರಿಶುದ್ಧ ದಿವಸದಲ್ಲಿ
ನಿಮ್ಮ ನಿತ್ಯದ ಕೆಲಸವನ್ನು
ನಿಮ್ಮ ನಿತ್ಯದ ಕೆಲಸವನ್ನು ಮಾಡದೆ ಸ್ವ ಇಚ್ಛೆಯಾಗಿ ನಡೆಯದೆ ಸ್ವಕಾರ್ಯದಲ್ಲಿ ನಿರತರಾಗದೆ
ಮಾಡದೆ ಸ್ವೇಚ್ಛೆಯಾಗಿ ನಡೆಯದೆ ಸ್ವಕಾರ್ಯದಲ್ಲಿ ನಿರತರಾಗದೆ ಹರಟೆ ಹರಟದೆ ಯೆಹೋವನ ಸಬ್ಬತ್ತೆಂಬ
ಹರಟ ಹರಟದೆ ಯೆಹೋವನ ಸಬ್ಬತ್ತೆಂಬ ಪರಿಶುದ್ಧ ದಿನವು ಉಲ್ಲಾಸಕರವು ಮಾನ್ಯವೂ ಆದದೆಂದು ಘನಪಡಿಸಿದರೆ ಆಗ ನೀವು ಯೆಹೋವನಲ್ಲಿ ಉಲ್ಲಾಸ ಪಡುವಿರಿ ಮತ್ತು ನಾನು ನಿಮ್ಮನ್ನು ಭೂಮಿಯ ಎತ್ತರವಾದ
ಪರಿಶುದ್ಧ ದಿನವು ಉಲ್ಲಾಸಕರವೂ ಮಾನ್ಯವೂ ಆದದೆಂದು ಘನಪಡಿಸಿದರೆ ಆಗ ನೀವು ಯೆಹೋವನಲ್ಲಿ ಉಲ್ಲಾಸ ಪಡುವಿರಿ ಮತ್ತು ನಾನು ನಿಮ್ಮನ್ನು ಭೂಮಿಯ ಎತ್ತರವಾದ ಪ್ರದೇಶಗಳ ಮೇಲೆ ಹತ್ತಿಸಿ
ಪ್ರದೇಶಗಳ ಮೇಲೆ ಹತ್ತಿಸಿ ನಿಮ್ಮ ಪಿತೃವಾದ ಯಾಕೋಬನ ಸ್ವಾಸ್ಥ್ಯವನ್ನು ನೀವು ಅನುಭವಿಸುವಂತೆ ಮಾಡುವೆನು.
ನಿಮ್ಮ ಪಿತೃವಾದ ಯಾಕೋಬನ ಸ್ವಾಸ್ತ್ಯವನ್ನು ನೀವು ಅನುಭವಿಸುವಂತೆ ಮಾಡುವೆನು. ಯೆಹೋವನೇ ಇದನ್ನು ನುಡಿದಿದ್ದಾನೆ.
ಯೆಹೋವನೇ ಇದನ್ನು ನುಡಿದಿದ್ದಾನೆ ಎಂಬುದಾಗಿ. ಇಲ್ಲಿ ಈ ವಿಷಯದಲ್ಲಿ ನಾವು ನೋಡ್ತೇವೆ. ಮೊದಲನೇದು ಏನ್ ಹೇಳ್ತಾರೆ ಅಂದ್ರೆ, ನಿತ್ಯದ ಕೆಲಸವನ್ನು ಮಾಡದೆ ಸ್ವ ಇಚ್ಛೆಯಾಗಿ ನಡೆಯದೆ ಸರ್ವ ಕಾರ್ಯದಲ್ಲಿ ನಿರತರಾಗಿ ಹರಟೆ ಹರಟದೆ ಎಂಬುದಾಗಿ ನೋಡ್ತೇವೆ ಪ್ರಿಯ. ಅಂದ್ರೆ ಸಬ್ಬತ್ತು ದಿನ ಅಂದ್ರೆ ನಾವು ಆರಾಧನೆಕ ಏರ್ಪಡಿಸಿರ್ತಕ್ಕಂಥ ಒಂದು ದಿನ. ಈ ಆರಾಧನೆ ಏರ್ಪಡಿಸಿರ್ತಕ್ಕಂಥ ಒಂದು ದಿನದಲ್ಲಿ ನೋಡ್ತೇವೆ ಸ್ಪಷ್ಟವಾಗಿ, ಈ ಒಂದು ದಿನ ಯಾರಾಗಿ ಮಾನ್ಯವೆಂಬುದಾಗಿ, ಒಂದು ಅದ್ಭುತವೆಂಬುದಾಗಿ, ಉತ್ತಮ ಎಂಬುದಾಗಿ ಯಾರೈತೆ ತಿಳಿದುಕೊಳ್ಳುತ್ತಾರೋ ಅವರಿಗೆ ಇಷ್ಟೊಂದು ಉನ್ನತ ಸ್ಥಾನಕ್ಕೆ ತರ್ತಾನಂತ ಅವರು ಹತ್ತಲಾರದ ಒಂದು ಬೆಟ್ಟಕ್ಕೆ ದೇವರವರಿಗೆ ಹತ್ತಿಸ್ತಾನಲ್ಲ ತನ್ನ ಪ್ರಿಯರೇ. ಇವತ್ತು ನಿಮ್ಮ ಜೀವಿತದಲ್ಲಿ ನೀವು ಅಳವಡಿಸ್ಕೊಂಡಿರ್ಬೇಕು. ಏನು ಅಳವಡಿಸ್ಕೊಂಡಿರ್ಬೇಕಂದ್ರೆ, ಸ್ವ ಇಚ್ಛೆಯಾಗಿ ಒಂದು ಭಾನುವಾರ ನಡೀತಕ್ಕಂಥ ಆರಾಧನೆಗೆ ನೀವು ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಇವತ್ತು ನೀವು ಶಾಪಗ್ರಸ್ತರಾಗ್ಲತ್ತೀರಿ? ಯಾಕೆ ಒಂದು ಭಯಂಕರವಾಗಿ ಈ ಸ್ಥಿತಿಯಲ್ಲಿ ನೀವು ಬಿದ್ದೋಗ್ಲತ್ತೀರಿ ಅಂದ್ರೆ, ಅಂತ ಒಂದು ಈ ಸ್ಥಿತಿಯಲ್ಲಿ ಬಿದ್ದೋಗ್ಲತ್ತೀರಿ. ಯಾಕಂದ್ರೆ ಸ್ವ ಇಚ್ಛೆ ಕೆಲಸ.
ಒಂದು ಸಭೆ ಎಂಬುದಾಗಿ ನಿಮ್ಮ ಪ್ರಾಂತದಲ್ಲಿ ಒಂದು ನಿರ್ಮಾಣ ಮಾಡಿರ್ತಾರ, ಒಂದು ಆಲಯ ಎಂಬುದಾಗಿ ನಿಮ್ಮ ಪ್ರಾಂತದಲ್ಲಿ ನಿರ್ಮಾಣ ಮಾಡಿರ್ತಾರ. ಆ ಆಲಯದಲ್ಲಿ ನೀವು ಸ್ಪಷ್ಟವಾಗಿ ಒಂದು ಆರಾಧನೆ ಮಾಡ್ಬೇಕು. ಯಾಕಂದ್ರೆ ದೇವರು ಮಾಡಿರ್ತಕ್ಕಂಥ ಒಂದು ಕೆಲಸಗಳು ಇಷ್ಟೊಂದು ಅದ್ಭುತವಾಗಿವೆ, ಅಷ್ಟು ಅದ್ಭುತವಾಗಿರ್ತಕ್ಕಂಥ ಕೆಲಸಗಳಿವೆ. ಈ ಅದ್ಭುತವಾಗಿರ್ತಕ್ಕಂಥ ಕೆಲಸದಲ್ಲಿ 6 ದಿನ ದೇವರು ಕೆಲಸ ಮಾಡ್ಯಾನ, 7ನೇ ದಿನ ದೇವರು ಏನು ಮಾಡ್ಯಾನ? ವಿಶ್ರಾಂತಿನ ತೆಗೆದುಕೊಂಡನ ಪ್ರಿಯರೇ. ಅದ್ಭುತವಾಗಿರ್ತಕ್ಕಂಥ ದಿನ. ಈ ವಿಶ್ರಾಂತಿ ದಿನ ಮಾನವರಿಗೆ ಒಂದು ಆಶೀರ್ವಾದಕರವಾಗಿರ್ತಕ್ಕಂಥ ಒಂದು ದಿನವಾಗಿ ದೇವರು ಏರ್ಪಡಿಸ್ಯಾನ. ಆದ್ರೆ ಮಾನವರಾಗಿರ್ತಕ್ಕಂಥ ನಾವೇನು ಮಾಡ್ತೀವಿ ಅಂದ್ರೆ, ಸ್ವ ಇಚ್ಛೆ ಕೆಲಸದಲ್ಲಿ ದೇವರು ನಮಗೆ ಕೊಟ್ಟಿರ್ತಕ್ಕಂಥ ಒಂದು ದಿನ, ದೇವರು ಕೊಟ್ಟಿರ್ತಕ್ಕಂಥ ನಮಗೊಂದು ಅವಕಾಶ ಆರಾಧನೆ ಮಾಡೋದು ಕೊಟ್ಟನಲ್ಲ, ಆ ಆರಾಧನೆ ಮಾಡುವುದಕ್ಕಾಗಿ ಕೊಟ್ಟಿರ್ತಕ್ಕಂಥ ದಿನದಲ್ಲಿ ಸ್ವ ಇಚ್ಛೆಯಾಗಿ ನೀವು ಮನೆಯಲ್ಲಿ ಕೂಡ್ಲಕ್ಕೆ ಅವಕಾಶ ಇಲ್ಲ. ಸ್ವ ಇಚ್ಛೆಯಾಗಿ ಹರಟೆ ಹರಟೆ ಮಾತುಗಳು ಆಡ್ಲಕ್ಕೆ ಸಾಧ್ಯ ಇಲ್ಲ. ಸ್ವ ಇಚ್ಛೆಯಾಗಿ ಏನ್ ಮಾಡ್ಬೇಕಂದ್ರೆ, ನಾವು ದೇವರ ಸನ್ನಿಧಿ ದೂರ ಆಗ್ಲಕ್ ಸಾಧ್ಯ ಇಲ್ಲ. ಯಾಕೆ ದೂರ ಆಗ್ಲಕ್ ಸಾಧ್ಯ ಇಲ್ಲ ಅಂದ್ರೆ, ನಿಮ್ಮನ್ನ ನೀವು ರಕ್ಷಿಸ್ಕೊಳ್ಳಕ್ ಆಗ್ಲತ್ತಿಲ್ಲ ನಿಮಗ. ಒಂದ್ ವೇಳೆ ದೂರ ಆಯ್ತಕ್ಕಂಥ ವ್ಯಕ್ತಿಗಳಾಗಿದ್ರಂದ್ರೆ ದೇವರಿಂದ ಶೋಧನೆಗಳು ಎದುರ್ಕೊಡ್ತೀರಿ. ದೇವರು ನಿಮ್ಮನ್ನು ಉನ್ನತ ಸ್ಥಾನಕ್ಕೆ ತರಲ್ಲ. ಯಾರಿಗೆ ತರ್ತಾನಂದ್ರೆ ಆತನ ಸನ್ನಿಧಿನೂ ಆಶ್ರಯಿಸ್ತಕ್ಕಂಥ ವ್ಯಕ್ತಿಗಳಿಗೆ ಉನ್ನತ ಸ್ಥಾನಕ್ಕೆ ತರ್ತಾನೆ ಪ್ರಿಯರೇ. ಮತ್ತು ಸ್ವ ಇಚ್ಛೆಯ ಒಂದು ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ನೋಡ್ರಿ, ಇಲ್ಲಿ ನೋಡ್ತಾ ಸ್ಪಷ್ಟವಾಗಿ ಯೆರ್ಮಿಯ 48ನೇ ಅಧ್ಯಾಯ 10ನೇ ವಚನ.
ಯೆಹೋವನು ನೇಮಿಸಿದ ಕೆಲಸದಲ್ಲಿ
ಯೆಹೋವನು ನೇಮಿಸಿದ ಕೆಲಸದಲ್ಲಿ ಆಲಸ್ಯಗಾರನು ಏನಾಗ್ಲಿ?
ಆಲಸ್ಯಗಾರನು ಶಾಪಗ್ರಸ್ತನಾಗಲಿ.
ಹಲ್ಲೆಲೂಯಾ.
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 ಏನಾಗ್ಲತ್ತನ?
ಶಾಪಗ್ರಸ್ತ.
ಯಾಕಂದ್ರೆ ದೇವರ ನೇಮಿಸಿರ್ತಕ್ಕಂಥ ಒಂದು ಕೆಲಸದಲ್ಲಿ ಆಲಸ್ಯಗಾರನಾಗಿರ್ತಕ್ಕಂಥ ವ್ಯಕ್ತಿ ಶಾಪಗ್ರಸ್ತನು. ಇವತ್ತು ನಿಮಗೆ ಕೊಟ್ಟಿರ್ತಕ್ಕಂಥ ಆಶೀರ್ವಾದ, ಒಂದು ದಿನ ಆರಾಧನೆ ಮಾಡುವಾಗ, 1 ಗಂಟೆ ಆರಾಧನೆ ಮಾಡುವಾಗ, 2 ಗಂಟೆ ಆರಾಧನೆ ಮಾಡುವಾಗ, ನಿಮ್ಮ ಸಭೆಗಳಲ್ಲಿ 2 ತಾಸು, 3 ತಾಸು, 1.5 ತಾಸು ನಿಮಗೆ ಸಮಯ ಅದ. ಆ ಸಮಯ ಅನುಸಾರವಾಗಿ ನೀವು ಪಾಲನೆ ಮಾಡುವಾಗ ಶಾಪಗ್ರಸ್ತರಾಗ್ಲಕ್ಕೆ ಸಾಧ್ಯ ಇಲ್ಲ. ನಿಮಗ ಎತ್ತಲಾರದಂತ ಬೆಟ್ಟಕ, ಹೋಗಲಾರದ ಒಂದು ಬೆಟ್ಟದಾಗ ನೀವು ಏರಲಂತ ಒಂದು ಸ್ಥಿತಿಯಲ್ಲಿ ದೇವರು ನಿಮ್ಮನ್ನು ಏರಿಸ್ತಾನಂತ. ಒಂದು ವೇಳೆ ಆತನ ಒಂದು ನೇಮಿಸಿರ್ತಕ್ಕಂಥ ಒಂದು ಕೆಲಸದಲ್ಲಿ ನೀವು ಒಂದು ವೇಳೆ ಆಲಸ್ಯಗಾರರು, ಲೇಟ್ ಆಗಿ ನೀವು ಇದ್ದೀರಂದ್ರ ಶಾಪಗ್ರಸ್ತನಾಗ್ಲಕ್ಕ ಒಂದು ಅವಕಾಶ ಇದೆ ಪ್ರಿಯರೇ. ಇವತ್ತೆಷ್ಟು ಕುಟುಂಬ ಮೇಲೆ ಪಾಸ್ಟರ್ ಏನ್ ಮಾಡ್ರಿ, ಬಹಳ ಕಷ್ಟ, ಗಂಡ ದುಡಿತಾನ, ಮಗ ದುಡಿತಾನ, ನಾ ದುಡಿತಾ, ಮಗಳು ದುಡಿತಾಳ, ಸೊಸಿ ಹೋಯ್ತಾಳ ಕೆಲ್ಸಕ್ಕ, ಬರ್ಕತೆ ಇಲ್ಲ ಮನ್ಯಾಗ. ಎಷ್ಟು ಜನರಿಲ್ಲ, ಎಷ್ಟು ಕುಟುಂಬಗಳೆಲ್ಲ ಈ ತರವಾಗಿ. ಅದೇ ಭಾನುವಾರ ಆರಾಧನೆ ಎಷ್ಟು ಸಮಯ ಪಾಸ್ಟರ್ ಮನ್ಯಾಗ ನೆಂಟರು ಬಂದಿರು ಸ್ವಲ್ಪ, ನಾವೊಬ್ಬನೇ ಬಂದಿದ್ದ ಮನೆಗ ಎಲ್ಲ ಹರ. ದೇವರು ನೇಮಿಸಿದ ಒಂದು ಕೆಲಸದಲ್ಲಿ ನೀನು ಒಂದು ವೇಳೆ ಆಲಸ್ಯಗಾರನಾಗಿದ್ದಂದ್ರೆ ನೀನು ಶಾಪ ತಂದ್ಕೊಳ್ಳುತ್ತೆ, ದೇವರು ನಿಂಗೆ ಶಾಪ ಕೊಡತ್ತಿಲ್ಲ. ಅರ್ಥ ಆಗ್ಲತ್ತದ್ರಿ? ಹಲ್ಲೆಲೂಯಾ. ಅರ್ಥ ಆಗ್ಲತ್ತದ್ರಿ? ಏನ್ ಅರ್ಥ ಆಗ್ಲತ್ತದ? ಏನ್ ಅರ್ಥ? ರಿಪ್ಲೈ ಬರ್ಬೇಕು. ಏನ್ ಅರ್ಥ ಆಗ್ಲತ್ತದ?
ಆಲಸ್ಯ ಮನುಷ್ಯರು ಶಾಪಗ್ರಸ್ತನ ಅಥವಾ ಆಶೀರ್ವಾದ? ಶಾಪಗ್ರಸ್ತನು. ಇವತ್ತು ನಿನ್ನ ಕೈಲಿ ಈ ಕೆಲಸ ನೀ ತಂದ್ಕೊಳ್ಳದೆ ದೇವ್ರಿಗೆ ಶಾಪ ಕೊಡೋದಿಲ್ಲ. ನಿನಗೆ ದೇವ್ರು ಶಾಪ ಕೊಡ್ಬೇಕಂತ ಒಂದ್ ವೇಳೆ ಉದ್ದೇಶ ಇರ್ತಂದ್ರ ನಿನಗ ಹುಟ್ಟಿಸ್ತಿದಿಲ್ಲ ಪ್ರಿಯರೇ. ಈ ಭೂಮಿಗೆ ನೀ ಬರ್ತಕ್ಕಂಥವ್ರು ಆಗಿರ್ತಿದಿಲ್ಲ. ಇವತ್ತು ನಿನಗೆ ದೇವರು ಭೂಮಿಗೆ ತಂದ್ರಂದ್ರೆ ನಿನ್ನ ತಾಯಿ ಗರ್ಭದಲ್ಲಿ 9 ತಿಂಗಳ ನಿನ್ನ ತಾಯಿ ಎಷ್ಟೋ ನರಳ ಪ್ರಿಯರೇ. ಕೂಡುವಾಗ, ನಿಲ್ಲುವಾಗ, ಮಲಗುವಾಗ, ಹೆಜ್ಜೆ ಇಟ್ಟು ನಡೆಯುವಾಗ ಎಷ್ಟೋ ಒಂದು ಕಷ್ಟಕ್ಕೆ ಒಳಗಂದ್ರೆ ನೀನು ಹೊರಗೆ ಬರಬೇಕಾದ್ರೆ ನಿನ್ನ ತಾಯಿಗೆ ದೇವರು ಎಷ್ಟೋ ಒಂದು ಕಷ್ಟ ಕೊಟ್ಟನು. ಎಷ್ಟು ಕಷ್ಟ ನಿನ್ನ ತಾಯಿಗೆ ದೇವರು ಕೊಟ್ಟನೋ, ನೀನು ಶಾಪಗ್ರಸ್ತಗಾದಾಗ ನಿನ್ನ ವಿಷಯವಾಗಿ ದೇವರು ಅಷ್ಟು ಕಷ್ಟಕ್ಕೆ ಒಳಗಾಗ್ಯಾನ ಪ್ರಿಯರೇ. ಅದಕ್ಕೆ ನಿನ್ನನ್ನು ನೀನು ರಕ್ಷಿಸ್ಕೊಳ್ಳಕ್ ನೀ ಪ್ರಯತ್ನ ಪಡ್ಬೇಕು. ಯಾಕೆ ನಾವು ಶಾಪಗ್ರಸ್ತರಾಗುತ್ತೆ ಎಂಬುದಾಗಿ ಒಂದು ವಿಷಯವಾಗಿ ನೀನು ಆಲೋಚನೆ ಮಾಡಿದೆ ಅಂದ್ರೆ ಆಲಸ್ಯಗಾರನಾಗಿ ನೀ ಜೀವನ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಕೆಲವೊಬ್ಬರು ಸಿನಿಮಾ ಶಿಕಾರ ಪಿಕ್ಚರ್ ನೋಡಕ ಸಮಯ ಕರೆಕ್ಟ್ 10 ನಿಮಿಷದ ಮುಂದೆ ಹೋಗಿ ಥಿಯೇಟರ್ಗಳ ಮುಂದೆ ಏನ್ ಮಾಡ್ತಾರ, ಟಿಕೆಟ್ ತಕ್ಕೊಂಡು 10 ನಿಮಿಷ ಮುಂದೆ ಅಡ್ವಾನ್ಸ್ ಬುಕ್ಕಿಂಗ್, ಒಂದು ವಾರದಕ್ಕಿಂತ ಮುಂಚಿತವಾಗಿ ಅಡ್ವಾನ್ಸ್ ಬುಕ್ಕಿಂಗ್ ಒಂದು ವಾರ. ಅದೇ ಸಭೆಕ ಈ ವಾರ ನಾನು ಅಡ್ವಾನ್ಸ್ ಆಗಿ ಒಂದು 10-15 ನಿಮಿಷ ಮುಂದೆ ಹೋಗ್ಬೇಕೆಂಬ ಒಂದು ಟಿಕೆಟ್ ನೀವು ತಕ್ಕೊಂಡಿರ್ತೀರಿ. ಒಂದು ಆಲೋಚನೆ ನಿಮ್ಮ ಒಳಗೆ ಬಂದಿರ್ತದ, ಈ ಆಲೋಚನೆಗಾರನಾಗಿರ್ತೀರಿ. ಯಾಕಂದ್ರೆ ದೇವರ ಕೆಲಸದಲ್ಲಿ ಆಲಸ್ಯವಾಗಿರ್ತಕ್ಕಂಥ ಪ್ರತಿಯೊಂದು ಮನುಷ್ಯನು ಶಾಪಗ್ರಸ್ತನು. ಶಾಪಗ್ರಸ್ತನಾಗಿ ಜೀವನ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಯಾಕಂದ್ರೆ ದೇವರು ನಿನಗೆ ವಿಶ್ರಾಂತಿ ದಿನ ಕೊಟ್ಟನು, ದೇವರು ನಿನಗೆ ಆಶೀರ್ವಾದಕರ ದಿನ ಕೊಟ್ಟನು, ದೇವರು ನಿನಗೆ ಸೃಷ್ಟಿ ಮಾಡಿ ಉತ್ಪತ್ತಿ ಮಾಡಿ ಎಷ್ಟೋ ನಿನ್ನ ವಿಷಯವಾಗಿ ಒಂದು ಪ್ಲಾನ್ ಮಾಡಿ ಸಂಕಲ್ಪನೆ ಮಾಡಿ ಆಲೋಚನೆ ಮಾಡೋಣ, ನಿನಗೆ ನಾನು ಎತ್ತರ ಬೆಟ್ಟದಲ್ಲಿ ಯಾರು ಏರ್ಸಲಂತ ಈ ಸ್ಥಿತಿಗೆ ನನ್ನ ಏರಿಸ್ತಾ ಎಂಬುದಾಗಿ ದೇವರು ಹೇಳತ್ತಾನ. ಆದ್ರೆ ನೀನು ಹಲ್ಲೆಲೂಯಾ, ನೀನ್ ಹೇಗಿದ್ದಿ? ಶಾಪಗ್ರಸ್ತನಾಗಿ ಜೀವನ. ಯಾಕೆ ಗೊತ್ತು ನಿಮ್ಮ ಕುಟುಂಬದಲ್ಲಿ ಬರ್ಕತ್ತಿಲ್ಲ? ಯಾಕೆ ನಿಮ್ಮ ಮನೇಲಿ ಗೊತ್ತು ಸಮೃದ್ಧಿ ಇಲ್ಲ? ಯಾಕೆ ನೀವು ಮಾಡ್ತಕ್ಕಂಥ ಕೈ ಕೆಲಸದಲ್ಲಿ ಬರ್ಕತ್ತಿಲ್ಲ? ಯಾಕೆ ನಿಮ್ಮ ಜೀವಿತ ಗೊತ್ತು ಇಂಥದ್ದು ಗೊತ್ತದನ? ದೇವರು ನೇಮಿಸಿರ್ತಕ್ಕಂಥ ಕೆಲಸದಲ್ಲಿ ಆಲಸ್ಯನಾಗಿರ್ತಕ್ಕಂಥ ಕಾರಣ. ಸಬ್ಬತ್ತು ದಿನ ಮಾನವ ಎಂಬುದಾಗಿರ್ತಕ್ಕಂಥ ದಿನ, ನಿಮ್ಮ ಸೇವಕರು, ನಿಮ್ಮ ಸಭಾಪಾಲಕರು, ನಿಮ್ಮ ಎವಾಂಜಲಿಸ್ಟರು, ನಿಮ್ಗೆ ಅನೇಕ ಒಂದು ಸುವಾರ್ತಿಕರು ನಿಮ್ಮ ವಿಷಯವಾಗಿ ಎಷ್ಟೋ ಪ್ರಾರ್ಥನೆ ಮಾಡ್ತಾರೆ, ಎಷ್ಟೋ ಕಣ್ಣೀರಿಡ್ತಾರೆ, ಎಷ್ಟೋ ಗೋಳಾಡ್ತಾರೆ. ನೀವು ಆಲಸ್ಯ, ಬರೀ ಆಲಸ್ಯ. ಯಾವುದ್ರ ಒಂದು ನೇವ. ಯಾಕಯ್ಯ ಈ ವಾರ ಆರಾಧನೆಗೆ ಬಂದಿಲ್ಲ ಅಂದ್ರ ಏನ್ ಮಾಡ್ರಿ ಪಾಸ್ಟರ್, ಬಹಳ ಕಷ್ಟಕ್ಕೊಳಗಾಗಿದ್ದ, ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು ನಾ. ಎದಕ್ಕೆ ಹೋಗ್ಬೇಕಾಗಿತ್ತು? ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು ಪಾಸ್ಟರ್. ಓಕೆ ಸರಿ, ನೆಕ್ಸ್ಟ್ ವಾರ ಯಾಕಪ್ಪ ಮತ್ತೆ ಈ ವಾರ ಬಂದಿಲ್ಲ ಅಂದ್ರ ಏನ್ ಮಾಡಿ ಪಾಸ್ಟರ್, ನನ್ನ ಹೆಂಡತಿಗೆ ಆರಾಮಿದ್ದಿಲ್ಲ. ಮೂರನೇ ವಾರ ಯಾಕೋ ಈ ವಾರ ಏನ್ ಮಾಡಿ ಪಾಸ್ಟರ್, ಬಹಳಷ್ಟು ಸಮಸ್ಯೆ, ಸಂಘದವ್ರ ಮನೆಗೆ ಬಂದು ಕುಂತಿರು, ಅದಕ್ಕಾಗಿ ಕೆಲ್ಸಕ್ಕೆ ಹೋದ. ಎಷ್ಟು ಶಾಪ ತಂದ್ಕೊಡಿ? ಒಂದೇ ದಿನ 1000 ವರ್ಷ, 1000 ವರ್ಷ ಒಂದೇ ದಿನ. ಒಂದ್ ವೇಳೆ ದೇವರು ನೇಮಿಸಿರ್ತಕ್ಕಂಥ ಒಂದು ಕೆಲಸದಲ್ಲಿ ನೀನು ಆಲಸ್ಯಗಾರನಾಗಿರ್ತೆ ಅಂದ್ರ ಶಾಪಗ್ರಸ್ತನಾಗಿದ್ದಿ. ಒಂದ್ ವೇಳೆ ದೇವರು ನೇಮಿಸಿರ್ತಕ್ಕಂಥ ಒಂದು ಕೆಲಸದಲ್ಲಿ ಯೆಶಾಯ 58:14 ಹೇಳ್ತಾನ, ಆಗ ನೀವು ಯೆಹೋವನಲ್ಲಿ ಉಲ್ಲಾಸ ಪಡುವಿರಿ ಮತ್ತು ನಾನು ನಿಮ್ಮನ್ನು ಭೂಮಿಯ ಎತ್ತರವಾದ ಪ್ರದೇಶಗಳ ಮೇಲೆ ಹತ್ತಿಸಿ ನಿಮ್ಮ ಪಿತೃವಾದ ಯಾಕೋಬನ ಸ್ವಾಸ್ಥ್ಯವನ್ನು ನೀವು ಅನುಭವಿಸುವಂತೆ ಮಾಡುವೆನೆಂಬುದಾಗಿ. ಯಾರಿಗೆ? ಸಬ್ಬತ್ತು ದಿನ ಯಾರು ಮಾನ್ಯವೆಂಬುದಾಗಿ ಅದಕ್ಕೆ ಸಮಯ ಕೊಡ್ತಾರೋ, ಯಾರು ದೇವರ ದಿನ ಎಂಬುದಾಗಿ ಅದರಲ್ಲಿ ಬಂದು ಪಾಲ್ಭಾಗಿರ್ತಾರೋ, ಯಾರು ದೇವರ ದಿನ ಎಂಬುದಾಗಿ ಮೀಸಲವಾಗಿರ್ತಕ್ಕಂಥ ದಿನ ದೇವರು ನನಗಾಗಿ ನಿರ್ಮಾಣ ಮಾಡಿದನೆಂಬುದಾಗಿ, ಯಾರು ಸಮಯವನ್ನು ಪರಿಪಾಲನೆ ಮಾಡುತ್ತಾ, ಯಾರು ಸಭೆಯನ್ನು ಪರಿಪಾಲನೆ ಮಾಡುತ್ತಾ, ಯಾರು ಆಲಸ್ಯ ಕಾರ್ಯವನ್ನು ಇರದ ಹಾಗೆ ತವಕಪಟ್ಟು ಓಡಿ ಬರ್ತಾರೋ ಅವರೆಲ್ಲ ಜೀವಿತದಲ್ಲಿ ಬಹಳಷ್ಟು ದೊಡ್ಡೊಂದು ಅದ್ಭುತದ ಪ್ರಿಯರೇ. ಹಲ್ಲೆಲೂಯಾ. ಒಂದ್ಸತಿ ಗೌರ್ಮೆಂಟ್ ಎಂಪ್ಲಾಯೀಸ್ ಇಂದ ಕೈ ತೋರಿಸ್ರೆ. ನಾ ಗೌರ್ಮೆಂಟ್ ಎಂಪ್ಲಾಯಿ ಇದ್ದಂಬರ್, ಗೌರ್ಮೆಂಟ್ ಇದ್ದಂಬರ್. ಓಕೆ, 1 ಗಂಟೆ ಲೇಟ್ ಹೋಗ್ಲಕ್ಕೆ ಚಾನ್ಸ್ ಅದ ಬ್ರದರ್? 1 ಗಂಟೆ ಲೇಟ್ ಹೋಗ್ಲಕ್ಕೆ ಚಾನ್ಸ್ ಅದ? ಸರಿ, ನಾ ಕಾಲೇಜ್ ಸ್ಕೂಲ್ಗೆ ಹೋಯ್ತಂಬರ್ ಕೈ ತೋರಿಸ್ರಿ. ಹೋಗಿದಂಬರು. ಸರಿ, ಓದು ಬರ್ದಿನ ರೇಜ್ ಅಂದ್ರೆ ಕೈ ತೋರಿಸ್ರಿ, ನಂಗೆ ಓದ್ಲಾಕ ಬರೀಲಕ್ ಬರ್ತಂಬರು. ಓಕೆ, thank you. ದೇವ್ರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆದರೆ ಯಾಕೆ ನೀವು 10 ನಿಮಿಷ, 15 ನಿಮಿಷ, 20 ನಿಮಿಷ, 1 ತಾಸು ನೀವು ಲೇಟಾಗಿ ಹೋದ್ರೆ ನಿಮ್ಮ ಟೀಚರ್ಸ್ ಏನಂತಾರ? ಹೊಡಿತಾರಿಲ್ರಿ ಕ್ಲಾಸ್ ಹೊರಗ, ನಮಗೆ ಕೋಳಿ ಕುಡಿಸ್ತೀರ. ಏನು ಕುಡಿಸ್ತಿರು? ಏನು ಕೋಳಿ ಕುಡಿಸ್ತಿರು? ನಾವು ತೆಗೆದುಕೊಂಡು ಹೋಗಿರ್ತಕ್ಕಂಥ ನಮ್ಮ ಮಾಸ್ಟರ್ ನಮ್ಗೆ ಏನು ಮಾಡ್ತೀರ ಅಂದ್ರೆ ಲೆಕ್ಕೆ ಪೋಕ ತರ್ಲಕ್ಕೆ ಹಚ್ತಿರು. ಆ ಲೆಕ್ಕೆ ಪೋಕ ನಮಗೆ ಹೊಡಿತದೆ ಎಂಬುದು ನಮಗೆ ಗೊತ್ತಿತ್ತು. ನಮ್ಗೆ ಹೊಡಿತದೆ ಅದೇ ಲೆಕ್ಕ ಪೋಕ ನಮ್ಗೆ ಹೊಡಿತಾರೆ ಅಂತ ಗೊತ್ತಿತ್ತು. ಆದರೆ ನಮ್ಮ ಮಾಸ್ಟರ್ ಅಂದರೆ ಸರ್ ಇರ್ತಾರಲ್ಲ, ಅವ್ರ ಮಾತುಗಳು ಮೀರಿಲ್ಲ ನಾವು. ಯಾಕಂದ್ರೆ ನಮಗ ಒಂದು ಪಾಠ ಕಲಿಸ್ತಕ್ಕಂಥ ಒಂದು ವ್ಯಕ್ತಿ ದೇವ್ರು ನಮಗಿಟ್ಟನ, ಇಲ್ಲಂತಿಲ್ಲ. ಆದ್ರೆ ಒಂದು ಹಿರಿಯರ ಒಂದು ಮಾತನ್ನು ಮೀರದ ಹಾಗೆ ಗೊತ್ತದ, ಅದೇ ಬಡಗಿಂದ ನಮ್ಮನ್ನು ಹೊಡಿತಾರೆ ಎಂಬುದ ಗೊತ್ತದ, ಅದೇ ಬಡಗಿಂದ ನಾವು ಪೆಟ್ಟು ತಿಂತೇವೆ ಅಂತ ನಮಗೆ ಗೊತ್ತದ. ಆದ್ರೂ ಕೂಡ ಏನ್ ಮಾಡ್ತಿದ್ದೆವು, ಅದೇ ಲೆಕ್ಕ ಪೋಕ ನಾವೇ ಕಟ್ ಮಾಡ್ಕೊಯ್ತಿದ್ದೆವು. ಆದ್ರೆ ನಮ್ಮ ಸರ್ ನಮಗೆ ಯಾಕ ಓದೋದ್ರಾಗ ಆಲಸ್ಯ, ಎದ್ರಾಗ ಆಲಸ್ಯ? ಓದೋದ್ರಾಗ ಪ್ರಿಯರೇ. ಎಲ್ಲ ಕಡೆ ಹಿಂದಿನ ಬೆಂಚಿನಾಗ ಕೂಡ್ತಿದ್ದೆವು. ಅವನ್ ತಲೆ ಕೈ ಹಾಕದ, ಇವನ್ ತಲೆ ಕೈ ಹಾಕದ, ಇವನು ಕಡ್ಡಿ ಜಿಗಿರ್ದ, ಪೆನ್ನೆ ಜಿಗಿರ್ದ, ಇವನು ಡಿಸ್ಟರ್ಬ್ ಮಾಡ್ದ, ಇಂಥ ಗುಣಗಳು ನಮ್ಮೊಳಗೆ. ಆದರೆ ಇವತ್ತು ದೇವರು ಅಂತ ಒಂದು ಈ ಸ್ಥಿತಿಲಿ ಏನೂ ಇಲ್ಲದಂಥ ಈ ಸ್ಥಿತಿಲಿದ್ದಂಥ ಪರಿಸ್ಥಿತಿಯಲ್ಲಿ ದೇವರು ನಮ್ಗೆ ಇಲ್ಲಿ ತಂದ. ಯಾಕೆ ಗೊತ್ತದನ್ನ ಆಲಸ್ಯಗಾರನಾಗಿ ನಾವು ಜೀವನ ಮಾಡಿಲ್ಲ ಪ್ರಿಯರೇ. ಹಲ್ಲೆಲೂಯಾ. ಬಹುಶಃ ಓದ್ಲಾಕ್ ಬರ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲೇನು, ಆದ್ರೆ ನಾವು ಮಾಡ್ತಕ್ಕಂಥ ಉದ್ಯೋಗದಲ್ಲಿ, ನಾವು ಮಾಡ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ಆಲಸ್ಯವಾಗಿ ನಾವು ಕೆಲಸ ಮಾಡಿಲ್ಲ. ಹಾಗಾಗಿ ದೇವರು ನಮ್ಗೆ ಉನ್ನತ ಸ್ಥಾನ. ಹಲ್ಲೆಲೂಯಾ. ಆದ್ರೆ ಇವತ್ತು ನಾನು ಸೋದರಿ ಸೋದರ, ನಿಮ್ಗೆ ದೇವರು ಯಾಕೆ ಈ ರೀತಿ ನಿಮ್ಮನ್ನು ಮಾರ್ಪಡಿಸ್ಲತ್ತಂದ್ರ ನೀವು ಯಾರು ಆಲಸ್ಯಗಾರನಾಗಿರ್ಲಕ್ಕ ಅವಕಾಶ ಇಲ್ಲ. ಅದಕ್ಕೆ ತಿರುಗಿ ನೋಡೋಣ, ಇದೇ ಯೆಶಾಯ 56ನೇ ಅಧ್ಯಾಯ 2ನೇ ವಚನ. ಹಲ್ಲೆಲೂಯಾ. ಹಾ, ಓದಮ್ಮ.
ಈ ವಿಧಿಯನ್ನು
ಯಾವಿಧಿ?
ಎಲ್ಲರೂ ಹೇಳ್ಬೇಕು, ಯಾವ ವಿಧಿ? ಹಾ, ಓದಮ್ಮ, ಓದ್.
ಈ ವಿಧಿಯನ್ನು ಕೈಕೊಳ್ಳುವ ಮನುಷ್ಯನು ಧನ್ಯನು.
ಈ ವಿಧಿಯನ್ನು ಕೈಕೊಳ್ಳುವ ಮನುಷ್ಯನು ಧನ್ಯನು.
ಇದನ್ನೇ ಭದ್ರವಾಗಿ ಹಿಡಿದು
ಇದನ್ನೇ ಭದ್ರವಾಗಿ ಹಿಡಿದು ಸಬ್ಬತ್ತು ದಿನವನ್ನು ಹೊಲೆ ಮಾಡದೆ ದೇವರ ದಿನವೆಂದು ಆಚರಿಸುತ್ತಾ ಯಾವ ಕೇಡಿಗೂ ಕೈ ಹಾಕದ ಮಾನವನು ಯಾರು ಭಾಗ್ಯವಂತರು?
ಸಬ್ಬತ್ ದಿನವನ್ನು ಹೊಲೆ ಮಾಡದೆ ದೇವರ ದಿನವೆಂದು ಆಚರಿಸುತ್ತಾ ಯಾವ ಕೇಡಿಗೂ ಕೈ ಹಾಕದ ಮಾನವನು ಭಾಗ್ಯವಂತನು.
ಹಲ್ಲೆಲೂಯಾ. ನಾನು ಮಾನವನು ಅಂಬರ್ ಕೈ ತೋರಿಸ್ರಿ ಮನುಷ್ಯರು. Hallelujah, hallelujah. ಯಾರು ಭಾಗ್ಯವಂತನು? ನೀನೇ ಭಾಗ್ಯವಂತನು. ಸಬ್ಬತ ದಿನವಂದು ನೀನು ಈ ವಿಧಿಯನ್ನು ಕೈಕೊಂಡು ಇದರ ಅನುಸಾರವಾಗಿ ನಡೆದಂದ್ರ ಧನ್ಯನು, ಮತ್ತು ಇದು ಭದ್ರವಾಗಿ ಗಟ್ಟಿಯಾಗಿ ನೀನು ಹಿಡಿದುಕೊಂಡು ಇದ್ದೆ ಅಂದ್ರ ಭಾಗ್ಯವಂತನು ಪ್ರಿಯರೇ. ನಿನ್ನ ಭಾಗ್ಯವಂತನು ಭೂಮಿ ಮೇಲೆ ಇನ್ನೂ ಯಾರು ಇಲ್ಲ. ಯಾರು ಇದನ್ನು ಪರಿಪಾಲನೆ ಮಾಡುತ್ತಾರೋ, ಯಾರು ಇದರ ಆಚರಣೆ ಅನುಸಾರವಾಗಿ ನಡೀತಾರೋ ಭಾಗ್ಯವಂತನು ಪ್ರಿಯರೇ. ಆದರೆ ದೇವರು ಒಂದು ವಿಷಯವಾಗಿ ದುಃಖ ಪಡತಾನ ಪ್ರಿಯರೇ. ಯಾಕೆ ದೇವರು ದುಃಖ ಪಡತಾನಂದ್ರೆ, ಯೆಶಾಯನ ಬರೆದ ಪ್ರವಚನ ಗ್ರಂಥ 1ನೇ ಅಧ್ಯಾಯ 2ನೇ ವಚನ ಓದ್ರಿ, 2-3.
ಆಕಾಶಮಂಡಲವೇ ಆಲಿಸು, ಭೂಮಂಡಲವೇ ಕೇಳು, ಯೆಹೋವನು ಮಾತಾಡುತ್ತಿದ್ದಾನೆ, ನಾನು ಸಾಕಿ ಸಲಹಿದ ಮಕ್ಕಳೇ ನನಗೆ ದ್ರೋಹ ಮಾಡಿದ್ದಾರೆ,
ಆಕಾಶ ಮಂಡಲವೇ ಆಲಿಸು, ಭೂಮಂಡಲವೇ ಕೇಳು, ಯೆಹೋವನು ಮಾತಾಡುತ್ತಿದ್ದಾನೆ. ಮಕ್ಕಳೇ ನನಗೆ ದ್ರೋಹ ಮಾಡಿದ್ದಾರೆ. ಇದು ನೀವು ಅಂಡರ್ಲೈನ್ ಮಾಡ್ಕೊರಿ. ಇದು ಈ ದ್ರೋಹ ಮಾಡಿದರೆ ಎಂಬ ಮಾತದಲ್ಲ, ನಿಮ್ಮ ಬೈಬಲ್ದಾಗ ಟಿಕ್ ಹಾಕೊಂಡಿರ್ಕೋರ. ಹೋದ ಮುಂದೋದು.
ಎತ್ತು ಯಜಮಾನನನ್ನು, ಕತ್ತೆ ಒಡೆಯನ ಕೊಟ್ಟಿಗೆಯ ಗೋದಲಿಯನ್ನು ತಿಳಿದಿರುವವು, ಇಸ್ರಾಯೇಲ್ ಜನರಿಗೂ ತಿಳುವಳಿಕೆ ಇಲ್ಲ, ನನ್ನ ಪ್ರಜೆಯು ಆಲೋಚಿಸುವುದಿಲ್ಲ.
ಎತ್ತು ಯಜಮಾನನನ್ನು, ಕತ್ತೆ ಒಡೆಯನ ಕೊಟ್ಟಿಗೆಯ ಗೋದಲಿಯನ್ನು ತಿಳಿದಿರುವವು, ಇಸ್ರಾಯೇಲ್ ಜನರಿಗೂ ತಿಳುವಳಿಕೆ ಇಲ್ಲ, ನನ್ನ ಪ್ರಜೆಯು ಆಲೋಚಿಸುವುದಿಲ್ಲ. ಯಾರಿಗೆ ಹೇಳ್ತಾನೆ ಇದು? ದೇವರು ಸ್ಪಷ್ಟವಾಗಿ ಭೂಮಿಗೆ ಆಕಾಶಕ್ಕ ಮಾತಾಡತನ. ನಾನು ಸಾಕಿ ಸಲಿದ ನನ್ನ ಮಕ್ಕಳು ನನಗೆ ದ್ರೋಹ ಮಾಡತ್ತಾರೆ ಎಂಬುದಾಗಿ ಯಾರಿಗೆ ಮಾತಾಡತನ? ನೀವು ಮಾತು ಕೇಳಲ ಕಾರಣ ಆಕಾಶಕ್ಕೆ ಮಾತಾಡತನ ಪ್ರಿಯರೇ. ಯಜಮಾನನಿಗೆ ನೀವು ಪದೇ ಪದೇ ಕೆಲವೊಂದು ಮಾತುಗಳು ಹೇಳಿದ್ರೆ ಅನ್ಕೋರಿ, ಯಾವುದೋ ತರದಾಗ್ಲಿ ಇಸ್ಕೊಡೋದಾಗ್ಲಿ ಯಾವುದೋ ಒಂದು ಮಾತು, ಕೆಲವೊಂದು ಮಾತುಗಳು ನೀವು ಹೇಳಿರ ಅನ್ಕೋರಿ. ನಿಮ್ಮ ಯಜಮಾನಿಗೆ 3 ಸರ್ತಿ, 4 ಸರ್ತಿ, 5 ಸರ್ತಿ, 10 ಸರ್ತಿ ಹೇಳಿರಿ, ಅವ್ರು ಅದಕ್ಕೆ ಬೆಲೆನೇ ಕೊಟ್ಟಿಲ್ಲ. ಯಾರಿಗೆ ಹೋಗಿ ಹೇಳ್ತೀರಿ? ಸುಳ್ಳಿದು. ಮತ್ತೆ ಯಾರಿಗೆ ಹೇಳ್ತೀರಿ? ತಂದೆ ತಾಯಿಗೆ ಹೋಗಿ ಕಂಪ್ಲೀಟ್ ಬರೀತೀರಿ ಪ್ರಿಯರೇ. ಅತ್ತಿ ಮಾವನ ಬಲಿಗೆ ಹೋದ್ರೆ ಬೀಳ್ತಾವ ಪೆಟ್ಟಲ್ಲಿ. ನನ್ನ ಮಗ ಅಂತವ ಅಲ್ಲೇ ಅಲ್ಲ. ಅಲ್ಲೆಲೂಯ್ಯ. ಯಾಕೆ ನೀವು ನಿಮ್ಮ ಒಂದು ಯಜಮಾನ ಆಗ್ಲಿ ನಿಮ್ಮ ಮಕ್ಕಳಾಗ್ಲಿ ನೀವು ಹೇಳಿರ್ತಕ್ಕಂಥ ಮಾತು ಕೇಳಂತ ಪರಿಸ್ಥಿತಿಯಲ್ಲಿ ಇನ್ನೊಬ್ಬರು ಮನೆಗೆ ಹೋಗಿ ನೀವು ಹೇಳ್ತೀರಲ್ಲ, ಹಾಗೆ ದೇವರು ಆಕಾಶಕ್ಕ ಭೂಮಿಗೆ ಹೇಳ್ತಾನೆ ಪ್ರಿಯರೇ. ಆಕಾಶ ಮಂಡಲವೇ ಆಲಿಸು, ನನ್ನ ಮಕ್ಕಳು ದ್ರೋಹ ಮಾಡತ್ತಾರ.
ಭೂಮಿಯೇ ಕೇಳು, ನನ್ನ ಮಕ್ಕಳು ಬಹು ಒಂದು ಘೋರಕ್ಕೆ ಒಳಗಾಗ್ಲತ್ತಾರ. ಯಾಕೆ ಅಂದ್ರೆ ನಾನು ಸಾಕಿ ಸಲಿದ ನನ್ನ ಮಕ್ಕಳು ನನ್ನ ವಿಷಯವಾಗಿ ಭಯಂಕರವಾಗಿರ್ತಕ್ಕಂಥ ದ್ರೋಹ ಮಾಡತ್ತಾರ. ನೀನಂತೂ ಆಲಿಸು, ನಾನು ನಿನ್ ಜೊತೆ ಮಾತಾಡುತ್ತೇನೆ, ನಿನ್ನ ಮಾತು ಕೇಳ್ತೆ ಎಂಬುದಾಗಿ ಹೇಳ್ತಾನೆ ಪ್ರಿಯ ದೇವರು. ಇವತ್ತು ನೀ ದೇವ್ರ ಮಾತು ಕೇಳ್ಬೇಕು ಕಂಪಲ್ಸರಿ. ನೀನು ದೇವ್ರ ಮಾತು ಕೇಳಿಲ್ಲ ಅಂದ್ರೆ ಆಲಸ್ಯಗಾರನೈತಿ, ಆಲಸ್ಯಗಾರನಾಗಿದೆ ಅಂದ್ರೆ ಶಾಪಗ್ರಸ್ತನೈತಿ ಪ್ರಿಯ. ನೀನು ದೇವ್ರಿಗೆ ಮೊದಲನೇ ಸ್ಥಾನಮಾನ ದೇವ್ರಿಗೆ ಕೊಡು, ಮೊದಲನೇ ಸ್ಥಾನಮಾನ ಗೌರವ ದೇವ್ರಿಗೆ ಕೊಡು. ಮೊದಲನೇ ಸ್ಥಾನಮಾನ ನೀನು ದೇವ್ರಿಗೆ ಕೊಟ್ಟಾಗ ದೇವ್ರು ನಿನಗ ಎಲ್ಲದರಲ್ಲಿ ಸಮೃದ್ಧಿ ಕೊಡ್ತಾನ, ಭಾಗ್ಯವಂತನಾಗಿ ಮಾರ್ಪಡಿಸ್ತಾನ ಪ್ರಿಯರೇ. ಎತ್ತು ತನ ಗೋದಲಿ ಅಂತ ತಿಳಿಯುತ್ತದೆ ಪ್ರಿಯರೇ. ಕೆಲವು ಸರ್ತಿ ನಾವು ಕಲ್ಬರಿ ಟೆಂಪಲ್ ಇಂದ ಸೇವೆಕ ಸುವಾರ್ತೆ ಪ್ರಕಟಿಸ್ಲಕ್ಕೆ ಹೋಗಾಗ ಎತ್ತಿನ ಬಂಡಿಗಳು ಹೋಯ್ತೀವಿ ಪ್ರಿಯರೇ. ಲೈನಿಗೆ ಲೈನಿಗೆ ಎತ್ತಿನ ಬಂಡಿಗಳು ಹೋಯ್ತಿದ್ವು, ಅದ್ರ ಮೇಲೆ ಕಬ್ಬು ತುಂಬ್ಕೊಂಡು ಹೋಯ್ತಕ್ಕಂಥ ಸ್ಥಿತಿ ಇರ್ತಿತ್ತು. ಆದ್ರೆ ಆ ಎತ್ತಿನ ಬಂಡಿ ಯಜಮಾನ ನಡೆಸ್ತಕ್ಕಂತನಾಗಿದ್ದನು. ಆ ಯಜಮಾನ ಎತ್ತಿನ ಬಂಡಿಗಳು ನಡೆಸುವಾಗ ಅಂದ್ರೆ ಅದು ಎಲ್ತನ ಒಯ್ಬೇಕು ಅಂತನ ಒಯ್ದು ಆ ಕಬ್ಬುಗಳೆಲ್ಲ ಖಾಲಿ ಮಾಡಿಕೊಂಡು ಹಿಂತಿರುಗಿ ಬರುವಾಗ ಒಂದೇ ಎತ್ತಿನ ಬಂಡಿ ಮೇಲೆ ಒಬ್ಬ ಮನುಷ್ಯ ಇರ್ತಾನು. ಹಿಂದಿರ್ತಕ್ಕಂಥ 8-10 ಬಂಡಿ ಮೇಲೆ ಆ ಎತ್ತಿನ ಒಂದು ಯಜಮಾನನು ಮಲ್ಕೊಂಡಿರ್ತಾನೆ ಪ್ರೇರೆಯಲ್ಲಿ. ಆದ್ರೆ ಆ ಎತ್ತು ಅಂದಿಲ್ಲ, ನಾನು ಈ ವಜ್ಜಿ ತೆಗೆದುಕೊಂಡು ಹೋಗುವಾಗ ನನಗೆ ಯಾಕೆ ಹೊಡೆದಿದೆ ಅಂತ ಕೇಳಲ್ಲ ಪ್ರೇರೆ ಎತ್ತು. ಆ ದನ ಕೇಳಲ್ಲ, ಯಾಕೆ ನನಗೆ ಇಷ್ಟು ಹೊಡೆದಿದೆ, ನನ್ನ ಮೈಯೆಲ್ಲ ಗಾಯ ಮಾಡಿದೆ ಎಂಬುದಾಗಿ ಒಂದ್ ವೇಳೆ ಅನ್ಕೋತಿತ್ತಂದ್ರ ಈ ಎತ್ತಿನ ಬಂಡಿದಾಗ ಮಲಗಿಕೊಂಡು ಹೋಯ್ತಾನಲ್ಲ ದನ ಯಜಮಾನನ, ಅವನಿಗೆ ಒಯ್ದದು ಗಾರ್ಯಾಗ ಬಿಡಿಸ್ತದ ಪ್ರೇರೆ ಡೈರೆಕ್ಟ್. ಅರ್ಥ ನಮ್ಮ ಮಾತು ಅರ್ಥ ಆಗ್ತದ? ಒಂದ್ ವೇಳೆ ಅದು ಒಂದು ಅರ್ಥ ಮಾಡ್ಕೊಂಡದ, ಅರ್ಥ ಮಾಡ್ಕೊಂಡು ಅಯ್ಯೋ ನನ್ನ ಯಜಮಾನನು ಆಲಸ್ಯವ ಇಲ್ಲ, ಬಹಳಷ್ಟು ಒಂದು ಪ್ರಯಾಸ ಪಟ್ಟು ನಾನು ತಿಳ್ಕೊಂಡು ಏನ್ ಮಾಡ್ತದ, ತನ್ನ ಮನಿತನ ತೆಗೆದುಕೊಂಡ್ ಬರ್ತವ ಪ್ರಿಯರೇ. ಚಪ್ಪಲ್ದಲ್ಲಿರುವ ಮ್ಯಾಗ್ಲಿ ಒಂದು ಎತ್ತು ಅದಕ್ಕೆ ತನ್ನ ಗೋದಲ್ಲಿ ಏನದು ತಿಳಿದಿರ್ತದ, ತನ್ನ ಯಜಮಾನನು ಎಷ್ಟು ಒಂದು ಘೋರವಾಗಿ ಅದಕ್ಕ ಖಂಡಿಸ್ರ ಗದ್ದಿಸ್ರ ಪೆಟ್ಟು ಹೊಡೆದ್ರು ಕೂಡ ಅದು ಭಾರವನ್ನು ಸಹಿಸಿಕೊಂಡು ತಿರುಗಿ ತನ್ನ ಗೋದಲಿಗೆ ಸೇರ್ಲತ್ತ ಪ್ರಿಯರೇ. ಮಾನವರೇ, ನಾವು ಮನುಷ್ಯರೇ, ನಮ್ಮ ಜೀವಿತ ಭಾಗ್ಯವಂತನಾಗಿರ್ತಕ್ಕಂಥ ನೀನು ನಿನ್ನ ಕುಟುಂಬ ಯಾವಾಗ ಕಟ್ಕೋತಿ ನಿನ್ನ ಕುಟುಂಬ? ದೇವರು ಆಕಾಶಕ್ಕೆ ಮಾತಾಡತಾನ, ಆಕಾಶ ಮಂಡಲವೇ ನೀನು ಕೇಳು, ಯೆಹೋವನು ಮಾತಾಡುತ್ತಿದ್ದಾನೆ, ನಾನು ಸಾಕಿ ಸಲಹಿದ ನನ್ನ ಮಕ್ಕಳು ದ್ರೋಹ ಮಾಡ್ತಾರ ಪ್ರಿಯರೇ. ನೋಡ್ರಿ, 10 ಮಂದಿ ಮಕ್ಕಳಿಗೆ ತಾಯಿ ಸಲುವುದು ಸಲ್ತಾಳತ್ವಲ್ರಿ. ಒಂದು 5 ಮಂದಿ ಮಕ್ಕಳಿಗೆ ತಾಯಿ ತಂದಿ ಸಾಕಿ ಸಲಹತಾರ ಪ್ರಿಯರೇ. ಆದರೆ ಈ 5 ಮಂದಿ ಮಕ್ಕಳು 10 ಮಂದಿ ಮಕ್ಕಳು ಒಬ್ಬ ತಾಯಿಗೆ ಒಬ್ಬ ತಂದೆಗೆ ಸಲ್ಲಕ್ಕಾಗಲ್ಲ ಪ್ರಿಯರೇ. ಆಯ್ತಂತ್ರಿ, ಹಲ್ಲೆಲೂಯಾ. ಆಯ್ತದ? ಎಲ್ಲ ನಿಮ್ಮ ತಾಯಿ ನಿಮ್ಮ ತಂದೆಗೆ ನನ್ನ ಮನೆಗೆ ಇಟ್ಕೊಂಡು ನಾವು ಊಟ ಹಾಕ್ತಾ ಎಂಬ ಒಂದು ವಿಶ್ವಾಸ ನಂಬಿಕೆ ನಿಮ್ಮ ಒಳಗದ. ಅದೇ ಒಂದು ತಾಯಿ ಅದನ್ನು ತಂದೆ ನಿಮ್ಗೆ ಎಷ್ಟು ನಿಮ್ಮ ವಯಸ್ಸು ಬರೋತನ, ನಿಮ್ಮ ಮದುವೆ ಮಾಡೋತನ ನಿಮ್ಗೆ ಸಲತಾರ ಪ್ರೇರ. ಅವರು ಇವತ್ತು ಎಷ್ಟು ಮಕ್ಕಳು ತನ್ನ ಒಂದು ತಾಯಿ ತಂದೆಗೆ ವಿರುದ್ಧವಾಗಿ ನಿಂತು, ಎಷ್ಟು ಕುಟುಂಬದಾಗ ತನ್ನ ತಾಯಿ ತಂದೆಗೆ ಒಂದು ವಿರುದ್ಧವಾಗಿ ಮಾತಾಡ್ತಕ್ಕಂಥ ಮಕ್ಕಳಿಲ್ಲ. ಇವತ್ತು ಎಷ್ಟು ಒಂದು ಸೊಸಿದರು ತನ್ನ ಅತ್ತೆ ಮಾವಗ ವಿರುದ್ಧವಾಗಿ ಎದುರು ನಿಂತು ಮಾತಾಡ್ತಕ್ಕಂಥರಾಗಿಲ್ಲ. ನಮ್ಮ ಮಾವ ಹಂಗ, ನಮ್ಮ ಅತ್ತೆ ಹಿಂಗ ಅಂತ ಹೇಳ್ತಕ್ಕಂಥವ್ರು ಎಷ್ಟು ಜನರಿಲ್ಲ ಗೊತ್ತಿಂದಾಗ? ಎಷ್ಟು ಜನ ಇಲ್ಲ, ಬಹಳಷ್ಟು ಜನ ಇದ್ದಾರೆ ಪ್ರೇರೆ. ಕೆಲವೊಂದು ಅತ್ತಿ ಮಾವ ಕರೆಕ್ಟ್ ನೋಡ್ಕೊಂಬರಿದ್ರು ಭೀ ಸೊಸಿದರ ವಿರುದ್ಧ, ಸೊಸಿದರ್ ಕರೆಕ್ಟ್ ನೋಡ್ಕೊಂಡ್ರು ಭೀ ಅತ್ತಿದಾರ ಇನ್ನೊಂದು ಮರ್ಲಿಂದ ಬಂದಂಥವ್ರೆ. Hallelujah, hallelujah. ಆದರೆ ನಿಮ್ಮ ಜೀವಿತದಲ್ಲಿ ಅಳವಡಿಸ್ಕೊಂಡಿರ್ಬೇಕು. ಆ ದೇವರು ಹೇಗೆ ಆಕಾಶ ಮಂಡಲವೇ ನಿನ್ಗೆ ನಾ ಮಾತಾಡಂತ ಹೇಳ್ತಾನೋ ಹಾಗೆ ನಿಮ್ಮ ಅತ್ತಿ ಮಾವ, ನಿಮ್ಮ ತಾಯಿ ತಂದೆ, ನಿಮ್ಮ ಕುಟುಂಬದವರು ನಿಮ್ಮ ಗೋಳು ಇನ್ನೊಬ್ಬರ ಮುಂದೆ ಹೇಳಕ್ಕೆ ಅವಕಾಶ ಚಾನ್ಸ್ ಇಲ್ಲ ಪ್ರಿಯರೇ. ನೀವು ಅಡಗಿಸ್ಕೋಬೇಕು, ನೀವು ಸಹಿಸ್ಕೊಳ್ಬೇಕು. ಯಾಕಂದ್ರೆ ಆಲಸ್ಯಗಾರನಾಗಿ ಜೀವನ ಮಾಡ್ಲಕ್ಕ ದೇವರು ನಿಮ್ಗೆ ಅವಕಾಶ ಕೊಟ್ಟಿಲ್ಲ. ಹಲ್ಲೆಲೂಯಾ. ಅದಕ್ಕೆ ಇದೇ ಒಂದು ಯೆಶಾಯ ಪ್ರವಾದನೆ ಗ್ರಂಥ 1ನೇ ಅಧ್ಯಾಯ 5-6 ವಚನ ಒಂದ್ಸತಿ ಹೋದ್ರು. ಈ ಕೆಲಸ ಮಾಡೋರಿಗೆ ಏನು ಸಮಸ್ಯೆ ಅದ?
ದ್ರೋಹವನ್ನು ಹೆಚ್ಚಿಸಿ ಹೆಚ್ಚಿಸಿ ಪೆಟ್ಟಿಗೆ ಗುರಿಯಾಗುತ್ತೀರಿ.
ದ್ರೋಹವನ್ನು ಹೆಚ್ಚಿಸಿ ಹೆಚ್ಚಿಸಿ ಪೆಟ್ಟಿಗೆ ಗುರಿಯಾಗುತ್ತೀರಿ.
ತಲೆಯೆಲ್ಲ ರೋಗ, ಹೃದಯವೆಲ್ಲ ದುರ್ಬಲ, ಅಂಗಾಲಿನಿಂದ ನಡುನೆತ್ತಿಯ ತನಕ ಪೆಟ್ಟು ಬಾಸುಂಡೆ ಮಾಗದ ಗಾಯಗಳೇ ಹೊರತು ಏನೂ ಸೌಖ್ಯವಿಲ್ಲ.
ತಲೆಯೆಲ್ಲ ರೋಗ, ಏನು ಸೌಖ್ಯವಿಲ್ಲ.
ಅವನು ಹಿಸಕಿ ಮುಚ್ಚಿಲ್ಲ, ಕಟ್ಟಿಲ್ಲ, ಎಣ್ಣೆ ಸವರಿ
ಅವನು ಹಿಸುಕಿ ಮುಚ್ಚಿಲ್ಲ, ಕಟ್ಟಿಲ್ಲ, ಎಣ್ಣೆ ಸವರಿ ಮೃದು ಮಾಡಿಲ್ಲ.
ಮೃದು ಮಾಡಿಲ್ಲ.
ಇವತ್ತು ಪ್ರತಿಯೊಂದು ಮನೆಗೆ ಒಬ್ಬರಿಗೆ ರೋಗ, ಪ್ರತಿಯೊಂದು ಕುಟುಂಬದಲ್ಲಿ ಒಬ್ಬರಿಗೆ ರೋಗ, ಪ್ರತಿಯೊಂದು ಒಬ್ಬರಿಗೆ ಒಂದು ಸಮಸ್ಯೆ, ಪ್ರತಿಯೊಬ್ಬರಿಗೂ ಒಂದು ಕಷ್ಟ, ಪ್ರತಿಯೊಬ್ಬರಿಗೂ ಒಂದು ಕಣ್ಣೀರು. ಕಾರಣ ಏನು? ಆಲಸ್ಯಗಾರನಾಗಿರ್ತಕ್ಕಂಥದ್ದು. ದೇವರು ನಿಂಗ ನಿರ್ಮಿಷನ, ನೇಮಿಷನ, ಯಾವ ದಿನವನ್ನು ನಿರ್ಮಿಷನೋ, ಯಾವ ದಿನವನ್ನು ನೀನು ನೇಮಿಸಿದನೋ ಆ ದಿನದಲ್ಲಿ ಉಲ್ಲಾಸಕರದಿಂದ, ಸಂತೋಷಕರದಿಂದ ನೀನು ಆತನಿಗೆ ಆರಾಧನೆ, ಪ್ರಾರ್ಥನೆ ಅರ್ಪಣೆ ಮಾಡಿ, ಸಮರ್ಪಣೆ ಮಾಡಿ, ನಿನ್ನ ಆತ್ಮ ಪ್ರಾಣ ಶರೀರ ಆತನಿಗೆ ಒಪ್ಪಿಸಿಕೊಟ್ಟಾಗ ನೀನು ಭಾಗ್ಯವಂತನಾಗಿರ್ತಿ. ಆತನ ಸನ್ನಿಧಿಯನ್ನು ಅನುಭವಿಸುವಾಗ ಆತನಿಂದ ಬರ್ತಕ್ಕಂಥ ಪ್ರತಿಯೊಂದು ಮೇಲನ್ನು ನೀನು ಅನುಭವಿಸ್ತಾ ಇರ್ತಿ. ಆದರೆ ಆತನಿಗೆ ಒಂದು ವೇಳೆ ವಿರುದ್ಧವಾಗಿ ನೀ ಕಾರ್ಯ ಮಾಡುವಾಗ ಆಕಾಶಕ್ಕೆ ದೇವರು ಮಾತಾಡ್ತಾನ, ತಿರುಗಿ ಅದೇ ಆಕಾಶದಿಂದ ಆಶೀರ್ವಾದ ಬರ್ತಕ್ಕಂಥ ಈ ಸ್ಥಿತಿಯಲ್ಲಿ ನೀನು ಶಾಪಗ್ರಸ್ತನಾಗಿ ಮಾರ್ಪಡ್ತಿ. ಶಾಪಗ್ರಸ್ತನಾಗಿ ಮಾರ್ಪಟ್ಟಾಗ ದ್ರೋಹ ನಿನ್ನ ಒಳಗೆ ಹೆಚ್ಚಿಸ್ತದ ಮತ್ತು ನಿನ್ನ ಒಳಗೆ ರೋಗಗಳು ಹೆಚ್ಚಿಸ್ತವ. ನಿನ್ನ ಹೃದಯವೆಲ್ಲ ಗಾಯ, ಶರೀರವೆಲ್ಲ ದುರ್ಬಲ, ಮೈಯೆಲ್ಲ ರೋಗಗಳು ಅಂಟುಕೊಂಡಿರ್ತಿ. ಯಾಕಂದ್ರೆ ಶಾಪಗ್ರಸ್ತನಾಗಿ ಜೀವನ ಮಾಡುವ ಕಾರಣ ಈ ಒಂದು ಸಮಸ್ಯೆಗಳನ್ನು ನೀನು ಸ್ಪಷ್ಟವಾಗಿ ನೀನು ಎದುರ್ಕೋತಿ. ಒಂದು ವೇಳೆ ನೀನು ದೇವರ ಕಡೆ ತಿರುಗಿ ಬರುವುದರೆ ಎಷ್ಟು ಉತ್ತಮ. ಸೊಲೊಮೋನ್ ರಾಜ ಆಲಯವನ್ನು ಕಟ್ಟಿ ಲಾಸ್ಟ್ ಕೊನೆದಾಗ ಒಂದು ಪ್ರಾರ್ಥನೆ ಮಾಡತಾನ ಪ್ರಿಯರೇ. ಏನಂತ ಪ್ರಾರ್ಥನೆ ಮಾಡತಾನ ಗೊತ್ತದನ? ತನ್ನ ತಂದೆ ನಿರ್ಮಿಷನ ಅಲ್ಲಡಿ, ತನ್ನ ತಂದೆ ನಿರ್ಮಿಸುವುದಕ್ಕಾಗಿ ಎಷ್ಟೊಂದು ಪ್ರಯತ್ನ ಪಟ್ಟನ, ಆದರೆ ತಂದೆಯಿಂದ ಅದು ಆಲಯ ಕಟ್ಟಲಕ್ಕಾಗಿಲ್ಲ. ಆದರೆ ಸೊಲೊಮೋನ ರಾಜ್ಯದಿಂದ ದೇವರು ಆಲಯವನ್ನು ಕಟ್ಟಿಸಿದಾಗ ಪ್ರಾರ್ಥನೆ ಮಾಡತಾನ ಸೊಲೊಮೋನ್ ರಾಜ ಸ್ಪಷ್ಟವಾಗಿ. ಒಂದು ಪ್ರಾರ್ಥನೆ ಮಾಡುವಾಗ ದೇವರು ಒಂದು ದರ್ಶನ ಮುಖಾಂತರವಾಗಿ ಮಾತಾಡತಾನ. ತೆಗೆದು ಸತ್ಯವೇ ತಂದ್ರೆ ಅಂದ್ರೆ ಎರಡನೇ ಪೂರ್ವಕಾಲ ವೃತ್ತಾಂತ 7ನೇ ಅಧ್ಯಾಯ 14, 15 ವಚನ. ನನ್ನ ಪ್ರಜೆಗಳು ತಮ್ಮನ್ನು ತಗ್ಗಿಸಿಕೊಂಡು ತಮ್ಮ ಕೆಟ್ಟ ನಡತೆಯನ್ನು ಬಿಟ್ಟು ತಿರುಗಿಕೊಂಡು ನನ್ನನ್ನು ಪ್ರಾರ್ಥಿಸಿ ನನ್ನ ದರ್ಶನವನ್ನು ಬಯಸುವುದಾದರೆ, ನಾನು ಪರಲೋಕದಿಂದ ಲಾಲಿಸಿ ಅವರ ಪಾಪಗಳನ್ನು ಕ್ಷಮಿಸಿ ಅವರ ದೇಶದಲ್ಲಿ ಆರೋಗ್ಯವನ್ನು ದಯಪಾಲಿಸುವೆನು. ಇನ್ನು ಮುಂದೆ ಈ ಸ್ಥಳದಲ್ಲಿ ಪ್ರಾರ್ಥನೆ ಮಾಡುವವರನ್ನು ಕಟಾಕ್ಷಿಸಿ ಅವರ ವಿಜ್ಞಾಪನೆಗೆ ಕಿವಿಗೊಡುವೆನು ಎಂಬುದಾಗಿ ಪ್ರಿಯರೇ. Hallelujah, hallelujah. ಆಲಯದಲ್ಲಿ ಬಂದು ಪ್ರಾರ್ಥನೆ ಮಾಡಬೇಕಾ ಅಥವಾ ಆಲಯಕ್ಕ ದೇವರು ನೇಮಿಸಿರ್ತಕ್ಕಂಥ ಕಾರ್ಯಕ್ಕ ಆಲಸ್ಯಗಾರರಾಗಿ ನೀವು ಜೀವನ ಮಾಡಬೇಕಾ? ಏನು ಜೀವನ ಮಾಡ್ಬೇಕು ಅದು ನಿಮ್ಮ ಕೈಯಲ್ಲದ. ಅದಕ್ಕೆ ನೀವು ಒಂದು ನಿರ್ಧಾರ ಮಾಡ್ಕೋಬೇಕು. ನಿರ್ಧಾರ ನೀವು ಮಾಡಿಕೊಂಡ್ರಿ ಅಂದ್ರೆ ಉನ್ನತ ಸ್ಥಾನಮಾನಕ್ಕೆ ದೇವರು ನಿಮ್ಮನ್ನು ಹತ್ತಿಸ್ತಾನೆ ಪ್ರಿಯರೇ. ನೀವು ಯಾವಾಗ ಎಲ್ಲಿವರೆಗೂ ದೇವ್ರ ಕಡೆ ತಿರುಗಿಕೊಂಡು ನೀವು ಪ್ರಾರ್ಥನೆ ಮಾಡಲಿರೋ, ಅಲ್ಲಿವರೆಗ ನಿಮ್ಮ ಒಳಗ ರೋಗ, ವ್ಯಾಧಿ, ಕಷ್ಟ, ಸಂಕಟ ಇವೇ ನಿಮ್ಮನ್ನು ಹರಡುತ್ತವ. ಯಾವಾಗ ನೀವು ದೇವ್ರ ಕಡೆ ಸಂಪೂರ್ಣ ಮನಪೂರ್ವಕವಾಗಿ ತಿರುಗಿಕೊಂಡು ಪ್ರಾರ್ಥನೆ ಮಾಡ್ತಿರೋ, ಮೊದಲನೇದು ನಿಮ್ಮ ತಪ್ಪು ನೀವು ಒಪ್ಕೊಳ್ಬೇಕು ಪ್ರಿಯರೇ. Hallelujah, hallelujah. ಏನು ಒಪ್ಕೋಬೇಕ್ರಿ? ಏನು ಒಪ್ಕೋಬೇಕು? ಕ್ಷಮಿಸ್ರಿ ಅಂತ ಅತಿ ಹೆಚ್ಚಿಗೆ ಯಾರಿಗೆ ಕೇಳ್ತೀರಿ? ಯಾರೋ ವ್ಯಕ್ತಿ, ಮನುಷ್ಯ, ಯಾರೋ ವ್ಯಕ್ತಿ ಆತ. ತಾಯಿ ತಂದೆಗೆ ಯಾಗಾರ ಒಂದು ಸರ್ತಿ ಸಾರಿ ಮಮ್ಮಿ ಡ್ಯಾಡಿ ಅಂದಿರಿ? ಅಂದಿರಿ? ಸಭಾಪಾಲಕರಿಗೆ ಅಯ್ಯನವರೇ, ಪಾಸ್ಟರ್ ಸಾಬ್ರೆ, ನಾ ತಪ್ಪು ಮಾಡಿದ್ರೆ ನಂಗೆ ಕ್ಷಮಿಸಂತೀರಿ? ದೇವರಿಗೆ ನಿಮ್ಮ ತಪ್ಪುಗಳನ್ನು ಯಾವಾಗ ಒಪ್ಪಿಕೊಂಡು ನೀವು ಬಿಟ್ಕೊಟ್ಟು ದೇವ್ರ ಕಡೆ ತಿರುಗ್ತೀರೋ, ಅವಾಗ ದೇವರು ನಿಮ್ಮನ್ನು ಉನ್ನತ ಸ್ಥಾನಕ್ಕೆ ತರ್ತಾನ ಮತ್ತು ನಿಮ್ಮಿಂದ ನಿಮ್ಮ ದೇಶವೆಲ್ಲ ಆರೋಗ್ಯ ಇರ್ತದ. ನೀವು ಯಾವ ಸ್ಥಳದಲ್ಲಿ ಪ್ರಾರ್ಥನೆ ಮಾಡ್ತೀರೋ ಆ ಸ್ಥಳದಲ್ಲಿ ದೇವರು ನಿಮ್ಮನ್ನು ಕಟಾಕ್ಷಿಸ್ತಾನ, ನಿಮ್ಮ ವಿಜ್ಞಾಪನೆಗೆ ಕಿವಿ ಕೊಡ್ತಾನ. ನಿಮ್ಮ ವಿಜ್ಞಾಪನೆ ಕಿವಿ ಕೊಟ್ಟು ದೇವರು ನಿಮ್ಮನ್ನು ರಕ್ಷಿಸ್ತಾನ. ದೇವರು ನಿಮಗೆ ಒಳ್ಳೆ ಆರೋಗ್ಯ ಕೊಡ್ತಾನ. ದೇವರು ನಿಮ್ಮ ಜೀವಿತದಲ್ಲಿ ದೊಡ್ಡೊಂದು ಅದ್ಭುತ ಮಾಡ್ತಾನೆ. ಯಾವಾಗ? ಆಲಸ್ಯಗಾರನಾಗಿರ್ತಕ್ಕಂಥ ಕೆಲಸಗಳನ್ನು ಬಿಟ್ಟು ದೇವರು ನೇಮಿಸಿರ್ತಕ್ಕಂಥ ಸಬ್ಬತ್ ದಿನದಲ್ಲಿ ನೀವು ಪಾಲ್ಬಗೆದು ಆರಾಧನೆ ಮಾಡುವಾಗ, ದೇವರಲ್ಲಿ ನೀವು ಒಂದು ಪ್ರಸನ್ನತೆಯನ್ನು ಕಾಣುವಾಗ, ನಿಮಗಾಗಿ ತನ್ನ ದೇವರೊಂದು ಆಲಯವನ್ನು ಏರ್ಪಡಿಸ್ಯಾನ. ಆ ಆಲಯದಲ್ಲಿ ಬಂದು ನೀವು ಮಾಡಿರ್ತಕ್ಕಂಥ ಪಾಪನೇ ಇದ್ದಿರ್ಬೋದು, ದ್ರೋಹನೇ ಇದ್ದಿರ್ಬೋದು, ಅಪರಾಧ ಇದ್ದಿರ್ಬೋದು, ಆ ಒಪ್ಪಿಕೊಂಡು ಬಿಟ್ಟುಕೊಟ್ಟು ಪ್ರಾರ್ಥಿಸುವಾಗ ಅವಾಗ ದೇವರು ನಿಮ್ಮನ್ನು ಸ್ವಸ್ಥತೆ ಮಾಡ್ತಾನ, ಅವಾಗ ನಿಮ್ಮನ್ನು ಬಿಡುಗಡೆ ಮಾಡ್ತಾನ. ಅದಕ್ಕೆ ದೇವರು ಆಲಯವನ್ನು ನಿರ್ಮಾಣ ಮಾಡ್ಯಾನ. ಯಾಕೆ ಸಭೆಗಳು ಓಪನ್ ಮಾಡ್ಯಾನ ಅಂದ್ರ ನಿಮ್ಮನ್ನು ರಕ್ಷಿಸುವುದಕ್ಕಾಗಿ. ಆ ಸಭೆದಲ್ಲಿ ಕುಂತು ನೀವು ಪ್ರಾರ್ಥನೆ ಮಾಡುವಾಗ ಆ ಪ್ರಾರ್ಥನೆ ದೇವರು ಕೇಳಿ ನಿಮ್ಮನ್ನು ಉನ್ನತ ಸ್ಥಾನವನ್ನು ತರಬೇಕೆಂಬುದಾಗಿ ಸಭೆಗಳನ್ನು ದೇವರು ಈ ರೀತಿಯಾಗಿ ನಿರ್ಮಾಣ ಮಾಡ್ಯಾನ ಪ್ರಿಯರೇ. ಆದರೆ ದೇವರು ನೇಮಿಸಿರ್ತಕ್ಕಂಥ ಕೆಲಸದಲ್ಲಿ ನೀವು ಆಲಸ್ಯಗಾರನಾಗಿರ್ಲಕ್ಕ ಅವಕಾಶ ಇಲ್ಲ.
ಒಂದ್ಸರ್ತಿ ನೀವು ಆಲೋಚನೆ ಮಾಡಿ, ಆಲಸ್ಯಗಾರನಾಗಿರ್ತೀರಂದ್ರೆ ನೀವು ಶಾಪಗ್ರಸ್ತರು ಪ್ರಿಯರೇ. ಆಲಸ್ಯಗಾರನಾಗಿರದೆ ಆತನ ನೇಮಿಸಿರ್ತಕ್ಕಂಥ ಒಂದು ದಿನದಲ್ಲಿ ಉಲ್ಲಾಸವೆಂಬುದಾಗಿ, ಉತ್ಸಾಹ ಎಂಬುದಾಗಿ, ಸಂತೋಷ ಎಂಬುದಾಗಿ ತಿಳಿದುಕೊಂಡು ಸಮಯವನ್ನು ಪರಿಪಾಲನೆ ಮಾಡುತ್ತಾ ನಿಮ್ಮ ಒಂದು ಸಭೆಗಳಿಗೆ ನೀವು ಹೋಗುವಾಗ ದೇವರು ನಿಮ್ಮ ಉನ್ನತ ಸ್ಥಾನ ಏರಲಂತ ಬೆಟ್ಟಕ್ಕೆ ದೇವರು ನಿಮ್ಮನ್ನು ಏರಿಸ್ತಾನೆ ಪ್ರಿಯರೇ. ಒಳ್ಳೆ ಒಂದು ದೊಡ್ಡೊಂದು ಆಶೀರ್ವಾದ, ದೊಡ್ಡೊಂದು ಪ್ರಸನ್ನತೆ ದೇವರ ಮೇಲೆ ಇರ್ತಾನೆ ಪ್ರಿಯರೇ. ಅದಕ್ಕೆ ಈ ಸ್ವಲ್ಪ ಹೊತ್ತಿಗಿರ್ತಕ್ಕಂಥ ಆ ಸಂದೇಶ ದೇವರು ನಿಮ್ಮೆಲ್ಲರ ಜೀವಿತದಲ್ಲಿ ಆಶೀರ್ವಾದಕರವಾಗಿ, ಲಾಭಕರವಾಗಿ, ಫಲಕರವಾಗಿ ಮಾರ್ಪಡಲಿ. ಕಣ್ಮುಚ್ಚಿ ಒಂದು ಪ್ರಾರ್ಥನೆ ಮಾಡಿ ನಾವು ಮುಕ್ತಾಯಪಡಿಸೋಣ ಪ್ರಿಯರೇ. ಪ್ರಾರ್ಥನೆ, ಯಾರು ಮೌನವಾಗಿರಬಾರ್ದು, ಪ್ರಾರ್ಥಿಸ್ರಿ. Thank you Jesus. ಪರಿಶುದ್ಧಾತ್ಮ ದೇವರೇ, ನಿಮಗೆ ಮಹಿಮೆ ಆಗಲಿ ಕರ್ತ, ನಿಮ್ಗೆ ಘನತೆ ಆಗಲಿ. ಒಳ್ಳೆ ಸಮಯ, ಒಳ್ಳೆ ಸಂದರ್ಭ, ಒಳ್ಳೆ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ. ನಿನ್ನ ಮಕ್ಕಳು ನಿನ್ನ ಸನ್ನಿಧಿಯಲ್ಲಿ ಒಪ್ಪಿಕೊಳ್ಳುವ ಕರ್ತನೆ, ಅವ್ರು ಬಿಟ್ಟು ಕೊಡುವಾಗ ದೇವರು ಅದ್ಭುತ ಮಾಡು. ಎಷ್ಟು ಜನರು ಆಲಸ್ಯತನವಾಗಿ ಜೀವನ ಮಾಡಿದರು ಕರ್ತನೆ, ಎಷ್ಟು ಕುಟುಂಬಗಳು ಆಲಸ್ಯವಾಗಿ ಕೆಲಸ ಮಾಡಿದರು ಕರ್ತನೆ. ಆದ್ರೆ ಅಯ್ಯ, ನಿನ್ನ ಸನ್ನಿಧಿಯಲ್ಲಿ ನಾನು ಪ್ರಾರ್ಥಿಸ್ತಾ, ಆಲಸ್ಯಗಾರನಾಗಿರ್ತಕ್ಕಂಥ ಮಾನವನು ಶಾಪಗ್ರಸ್ತನಯ್ಯ. ನೀನು ನೇಮಿಸಿರ್ತಕ್ಕಂಥ ದಿನದಲ್ಲಿ ಪ್ರತಿಯೊಬ್ಬರು ಬಂದು ಯಾರು ಸ್ತುತಿ ಆರಾಧನೆ ಮಾಡುತ್ತಾರೋ ಆ ವ್ಯಕ್ತಿಗಳು ಧನ್ಯರು ಮತ್ತು ಭಾಗ್ಯವಂತರೆಂಬುದಾಗಿ ವಾಕ್ಯದೊಟ್ಟಿಗೆ ಮಾತಾಡಿದೆಯ್ಯ. ಪಶ್ಚಾತ್ತಾಪ, ಸ್ವಲ್ಪ ಹೊಟ್ಟಿಗೆ ಪಶ್ಚಾತ್ತಾಪಡ್ರಿ. Glory, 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 glory. ಪಶ್ಚಾತ್ತಾಪ ಪಡ್ತಕ್ಕಂಥ ಪ್ರತಿ ಒಬ್ಬರನ್ನು ದೇವ್ರೆ ನಿನ್ನ ಹಸ್ತಕ್ಕೆ ಒಪ್ಪಿಸ್ಕೊಡ್ತಾ ಅಯ್ಯ. ನಿಮ್ಮ ಪರಿಶುದ್ಧಾತ್ಮ ಶಕ್ತಿಯಿಂದ, ನಿಮ್ಮ ಪರಿಶುದ್ಧಾತ್ಮ ಬಲದಿಂದ ತುಂಬಿಸಯ್ಯ. ಪಶ್ಚಾತ್ತಾಪ ಪಡ್ತಕ್ಕಂಥ ಪ್ರತಿಯೊಬ್ಬನು ಬಿಡುಗಡೆ ಮಾಡು. ಆ ಆಲಸ್ಯತನವನ್ನು ನಿನ್ನ ಮಕ್ಕಳ ಶರೀರದಿಂದ ಮುರಿಯಲ್ಪಡ್ಬೇಕಯ್ಯ. ಹಾಲೆಲೂಯ. ನೀನು ನೇಮಿಸಿರ್ತಕ್ಕಂಥ ದಿನ ಶ್ರೇಷ್ಠವಾಗಿರ್ತಕ್ಕಂಥ ದಿನ, ಅದು ಆಶೀರ್ವಾದಕರವಾದ ದಿನ ಅಯ್ಯ. ಆಕಾಶ ಮಂಡಲವೇ ಕೇಳು ಎಂಬುದಾಗಿ ನಿಮ್ಮ ಮಾತು. ನಾ ಸಾಕಿ ಸಲಹಿದ ಮಕ್ಕಳು ದ್ರೋಹ ಮಾಡಿದ್ದಾರೆ ಎಂಬುದಾಗಿ ಹೇಳ್ತದಯ್ಯ. ಆದರೆ ನಿನ್ನ ಮಕ್ಕಳು ಪೆಟ್ಟಿಗೆ ಗುರಿಯಾಗಿ ರೋಗ, ವ್ಯಾಧಿ, ಕಷ್ಟ, ಸಂಕಟದಲ್ಲಿ ಬಿದ್ದು ಹೋಗ್ಲತ್ತಾರಯ್ಯ. ಎಷ್ಟು ಜನರ ಮನಸ್ಸುಗಳನ್ನು ಮಂಕಾಗುವನು ಕರ್ತನೆ, ಈ ದಿನ ಅವರನ್ನು ಮಾರ್ಪಡಿಸಯ್ಯ. ಪ್ರಾರ್ಥನೆ ಮಾಡುವಾಗ ಪ್ರತಿಯೊಬ್ಬರು ದೊಡ್ಡೊಂದು ಅದ್ಭುತ ನೋಡುವ ಹಾಗೆ, ದೊಡ್ಡೊಂದು ಸೂಚಕ ಕಾರ್ಯ ನೋಡುವ ಹಾಗೆ ನೀನು ಸಹಕರಿಸಯ್ಯ. ಅಯ್ಯ, ಈ ಸಮಯದಲ್ಲಿ ನಿನ್ನ ಪಾದ ಸನ್ನಿಧಿ ನಾವು ಬಂದಿದ್ದೇವಯ್ಯ. ನನ್ನನ್ನು ನಮ್ಮೆಲ್ಲರನ್ನು ದರ್ಶಿಸು ಕರ್ತನೆ. ಚರ್ಚಿನ ವಾರ್ಷಿಕೋತ್ಸವ, ತಿರುಗಿ 21 ದಿನ ಉಪವಾಸ ಪ್ರಾರ್ಥನೆ ಎಂಡಿಂಗ್ ದಿನ. ಈ ವಾಕ್ಯದ ಅನುಸಾರವಾಗಿ ಅದ್ಭುತವಾಗಿ ನನಗ ನಮ್ಮೆಲ್ಲರಿಗೆ ಮಾತಾಡಿದೆಯ್ಯ. ಈ ವಾಕ್ಯ ನಮ್ಮೆಲ್ಲರ ಜೀವಿತದಲ್ಲಿ ಆಶೀರ್ವಾದಕರವಾಗಿ, ಲಾಭಕರವಾಗಿ, ಫಲಕರವಾಗಿ ಮಾರ್ಪಡಲಿ ಕರ್ತನೆ. ಹಾಗೆ ಮಾಡಿದಕ್ಕೆ ನನಗೆ ಸ್ತೋತ್ರ ಸಲ್ಲಿಸ್ತಾ ನಜರತ್ ಯೇಸು ಕ್ರಿಸ್ತದಲ್ಲಿ ಪ್ರಾರ್ಥಿಸಿ ನಮ್ಮ ರಕ್ಷಕ. ಆಮೇನ್, ಆಮೇನ್, ಆಮೇನ್.